ನಮಸ್ಕಾರ ವೀಕ್ಷಕರೇ, Tellywood Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಸಂಚಲನ ಮೂಡಿಸಿರೋ ಧಾರಾವಾಹಿಗಳಲ್ಲಿ Lakshmi Baramma ಸೀಸನ್ ಒಂದು ಕೂಡ ಒಂದು. ಅಕ್ಕ ತಂಗಿಯರ ಅಕ್ಕರೆಯ ಕಥೆಯಾಗಿದ್ದ Lakshmi Baramma ಕಲರ್ಸ್ ಕನ್ನಡದ ಪಾಲಿಗೆ ಲಕ್ಕಿ ಸೀರಿಯಲ್ ಅಂತಾನೆ ಹೇಳಬಹುದು. ಇದು ಹಲವಾರು ಕಲಾವಿದರಿಗೆ ನೇಮ್ ಹಾಗೂ ಫೇಮ್ ತಂದುಕೊಟ್ಟಂತಹ ಧಾರಾವಾಹಿ. ಅಂತಹ ಕಲಾವಿದರಲ್ಲಿ ನಟಿ ರಶ್ಮಿ ಪ್ರಭಾಕರ್ ಕೂಡ ಒಬ್ಬರು. ಲಕ್ಷ್ಮಿ ಪಾತ್ರ ಮಾಡ್ತಾ ಇದ್ದಂತಹ ಕವಿತಾ ಗೌಡ ಅವರ ಬದಲಾಗಿ ರಶ್ಮಿ ಪ್ರಭಾಕರ್ ಅವರು ಬಂದಾಗ ಹಲವಾರು ಟೀಕೆಗಳು ಕೇಳಿಬಂದವು. ಮತ್ತೆ ಕವಿತಾ ಅವರನ್ನೇ ಕರೆತನ್ನಿ ಅಂದ್ರು ಹಲವರು. ಆದ್ರೆ ಅದೆಲ್ಲವನ್ನ ಮೀರಿ ರಶ್ಮಿ ಲಚ್ಚಿಯಾಗಿ ಸೈ ಎನಿಸ್ಕೊಂಡ್ರು. Lakshmi Baramma ಮುಗಿದ ನಂತರ ಸ್ಟಾರ್ ಸುವರ್ಣದ ಮನಸ್ಸೆಲ್ಲ ನೀನೆ ಧಾರಾವಾಹಿಯಲ್ಲಿ ರಾಗ ಪಾತ್ರಧಾರಿಯಾಗಿ ಕಾಣಿಸಿಕೊಂಡ್ರು. ಆದ್ರೆ ಕಾರಣಾಂತರಗಳಿಂದ ಅರ್ಧದಲ್ಲೇ ಈ ಪಾತ್ರ ಬದಲಾಯಿತು. ಅದಾದ ನಂತರ ತೆಲುಗು, ತಮಿಳು ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದ ರಶ್ಮಿ ಪ್ರಭಾಕರ್ ಅವರು ಮತ್ತೆ ಕನ್ನಡ ಕಿರುತೆರೆಗೆ ಬಂದದ್ದು ಜೀ ಕನ್ನಡದ ಸೂಪರ್ ಕ್ವೀನ್ ಅನ್ನೋ ರಿಯಾಲಿಟಿ ಶೋನ ಮೂಲಕ. ಈ ಶೋನ ವಿನ್ನರ್ ಕೂಡ ಇವರಾಗಿದ್ರು. ಹಲವಾರು ಪ್ರೇಕ್ಷಕರಿಗೆ ರಶ್ಮಿ ಅವರನ್ನ ಮತ್ತೆ ಕನ್ನಡ ಧಾರಾವಾಹಿಯಲ್ಲಿ ನೋಡಬೇಕು ಅನ್ನೋ ಆಸೆ ಖಂಡಿತವಾಗಿಯೂ ಇದೆ. ಮತ್ತೆ ಕನ್ನಡದಲ್ಲಿ ಯಾವಾಗ ಸೀರಿಯಲ್ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಒಳ್ಳೆ ಕಥೆ, ಒಳ್ಳೆ ಪಾತ್ರ ಬಂದ್ರೆ ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ, ಒಳ್ಳೆ ಪಾತ್ರಗಳು ಬರ್ತಾ ಇಲ್ಲ ಅನ್ನೋದು ರಶ್ಮಿ ಅವರ ಉತ್ತರ. ಸದ್ಯಕ್ಕೆ ತೆಲುಗಿನ ಈ ಟಿವಿಯಲ್ಲಿ ಬೊಮ್ಮರಿಲ್ಲು ಅನ್ನೋ ಸೀರಿಯಲ್ ಮಾಡ್ತಾ ಇರೋ ರಶ್ಮಿ ಅವರು ಆದಷ್ಟು ಬೇಗ ಕನ್ನಡ ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳಲಿ ಅನ್ನೋದು ನಮ್ಮ ಆಸೆ ಕೂಡ ಹೌದು. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.